ಸ್ನೇಹಿತರೆ ನಮಸ್ತೆ, ನೀತಿ ಮೀಡಿಯಾಗೆ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ನಿಮಗೆ ತಿಳಿದೇ ಇರುವಂತೆ ಕಳೆದ ವರ್ಷದ ಮಧ್ಯಭಾಗದಲ್ಲಿ ವಿಧಾನಸಭೆ ಚುನಾವಣೆ ಕಂಡ ಆಂಧ್ರಪ್ರದೇಶದಲ್ಲಿ ತೆಲುಗುದೇಶಂ ಪಾರ್ಟಿ ನೇತೃತ್ವದ ಮೈತ್ರಿಕೂಟ ಭಾರೀ ಬಹುಮತದೊಂದಿಗೆ ಅಧಿಕಾರ ಹಿಡಿದಿತ್ತು. ತೆಲುಗುದೇಶಂ, ಜನಸೇನಾ, ಬಿಜೆಪಿ ಒಂದಾಗಿ ಜನರ ಮುಂದೆ ಹೋಗಿ ಲ್ಯಾಂಡ್ ಸ್ಲೈಡ್ ವಿಕ್ಟರಿ ಪಡೆದುಕೊಂಡಿದ್ದವು. ಜಗನ್ಮೋಹನ್ ರೆಡ್ಡಿ ನೇತೃತ್ವದ YSRCP ಕೇವಲ 11 ಸ್ಥಾನಗಳಿಗೆ ಕುಸಿದು ಮುಖಭಂಗ ಅನುಭವಿಸಿತ್ತು. ಇದಾಗಿ 9 ತಿಂಗಳ ಕಾಲ ತಣ್ಣಗಿದ್ದ ತೆಲುಗು ನಾಡಿನಲ್ಲಿ ಈಗ ಮತ್ತೆ ರಾಜಕೀಯ ದ್ವೇಷಾಗ್ನಿ ಬಗ್ಗನೆ ಬಾಯ್ತೆರೆದಿದೆ. ಆಡಳಿತ ಪಕ್ಷ ತೆಲುಗುದೇಶಂನ ರೋಷಾಗ್ನಿಗೆ ಜಗನ್ಮೋಹನ್ ರೆಡ್ಡಿಯ ಪಕ್ಷ ವಿಲಗುಟ್ಟುತ್ತಿದೆ. ರೆಡ್ ಬುಕ್ ಹಿಡಿದು ಹೊರಟಿರುವ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಪುತ್ರ, ಟಿಡಿಪಿ ಯುವ ನಾಯಕ, ಸಚಿವ ನಾರಾ ಲೋಕೇಶ್ ಜಗನ್ ಪಟಾಲಮ್ಮಿಗೆ ಬರ್ತಿ ಗುಣ ಇಡತೊಡಗಿದ್ದಾರೆ. ಅಲ್ಲಿ ಮತ್ತೆ ರಾಜಕೀಯ ದ್ವೇಷದ ಬಂಧನಗಳು ಆರಂಭವಾಗಿವೆ. ಕೆಲ ಮಂತ್ರಿಗಳು ಈಗಾಗಲೇ ಜೈಲು ಪಾಲಾಗಿದ್ದು, ಜಗನ್ ರೆಡ್ಡಿ ಕೂಡ ಯಾವುದೇ ಕ್ಷಣ ಜೈಲು ಸೇರುವುದು ಖಚಿತವಾಗಿದೆ. ರಾಜಕೀಯ ದ್ವೇಷದ ದಳ್ಳುರಿಗೆ ನೆರೆ ರಾಜ್ಯ ಹೊತ್ತಿ ಹುರಿಯುತ್ತಿದೆ. ಗೆಳೆಯರೇ, ನಾನು ಇಂದು ಹೇಳ ಹೊರಟಿರುವುದು ಆಂಧ್ರ ರಾಜಕಾರಣದಲ್ಲಿ ಸಾಮಾನ್ಯ ಎಂಬಂತಿರುವ ಈ ದ್ವೇಷ ಹತ್ಯಾ ರಾಜಕಾರಣದ ಬಗ್ಗೆ ಅಲ್ಲವೇ ಅಲ್ಲ. ಮತ್ಯಾವುದರ ಬಗ್ಗೆ ಅಂತೀರಾ? ಪುರಾಣದ ಪರಶುರಾಮ ಕೊಡಲಿ ಹಿಡಿದು ಭೂಮಂಡಲ ಸುತ್ತಿ ಕ್ಷತ್ರಿಯರ ಸರ್ವನಾಶಕ್ಕೆ ಹೊರಟಂತೆ ಈಗ ರೆಡ್ ಬುಕ್ ಹಿಡಿದು ಜಗನ್ ರೆಡ್ಡಿ ಬಂಟರ ಮಟ್ಟ ಹಾಕಲು ಮುನ್ನುಗ್ಗುತ್ತಿರುವ ನಾರಾ ಲೋಕೇಶ್ ಬಗ್ಗೆ, ಆತ ಶತ್ರುಶೇಷವನ್ನು ರಾಜಕೀಯ ನಿರ್ನಾಮ ಮಾಡಲು ಹೊರಟಿರುವುದಾದರೂ ಏಕೆ ಎಂಬ ಬಗ್ಗೆ. ಮಿತ್ರರೇ, ಒಬ್ಬ ಬೆಳೆದು ನಿಂತ ಮಗನ ಎದುರು ಆತನ ತಾಯಿಗೆ ಇಡೀ ರಾಜ್ಯದ ಮುಂದೆ ಜಾರಿಣಿ ಪಟ್ಟ ಕಟ್ಟಿದರೆ ಆ ಮಗನಿಗೆ ಏನಾಗಿರಬೇಡ. ಅದೇ ಮಗನ ಎದುರು ತನ್ನ ತಂದೆಗೆ ಹೀನಾಮಾನ ಅವಮಾನ ಮಾಡಿ ತುಚ್ಛವಾಗಿ ನಿಂದಿಸಿದಾಗ, ಸುಳ್ಳು ಕೇಸಿನಲ್ಲಿ ಜೈಲಿಗೆ ಹಾಕಿದಾಗ ಆ ಮಗನಿಗೆ ಹೇಗಾಗಿರಬೇಡ. ಆ ಮಗನ ಸ್ಥಾನದಲ್ಲಿ ನಿಂತು ನೋಡಿದಾಗ ಮಾತ್ರ ಆ ನೋವು ಏನೆಂಬುದು ಅರ್ಥವಾದೀತು. ಅವತ್ತು ಆ ಮಗನ ಸ್ಥಾನದಲ್ಲಿ ನಿಂತು ತಾಯಿಯ ಚಾರಿತ್ರ್ಯಹರಣ, ತಂದೆಯ ಅಸಹಾಯಕ ಕಣ್ಣೀರು, ಅಪಮಾನವನ್ನು ನೋಡಿದ್ದವರು ಇದೇ ನಾರಾ ಲೋಕೇಶ್. ಆ ತಾಯಿಗೆ ಜಾರಣಿ ಪಟ್ಟ ಕಟ್ಟಿ ನಾರಾ ಲೋಕೇಶ್ ಹುಟ್ಟಿನ ಬಗ್ಗೆ ಅಸಹ್ಯಕರವಾಗಿ ಮಾತನಾಡಿ ಆ ತಂದೆಗೆ ಹೀನಾಮಾನ ಅವಮಾನಿಸಿದ್ದವರು ಜಗನ್ ರೆಡ್ಡಿ ಅಂಡ್ ಗ್ಯಾಂಗ್. ಈಗ ಆಂಧ್ರ ರಾಜಕಾರಣದ ಕಾಲಚಕ್ರ ಒಂದು ಸುತ್ತು ಪೂರ್ತಿ ತಿರುಗಿ ಬಂದಿದೆ. ಜಗನ್ ಪಡೆ ಅಧಿಕಾರ ಕಳೆದುಕೊಂಡಿದೆ. ಟಿಡಿಪಿ ಕೂಟ ಪವರ್ ಪಡೆದಿದೆ. ಅವತ್ತು ತನ್ನ ತಾಯಿ ಭುವನೇಶ್ವರಿ, ತಂದೆ ಚಂದ್ರಬಾಬು ನಾಯ್ಡುವಿಗಾದ ಅವಮಾನವನ್ನು ಅವಡುಗಚ್ಚಿ ಸಹಿಸಿದ್ದ ನಾರಾ ಲೋಕೇಶ್ ಈಗ ರೆಡ್ ಬುಕ್ ಹಿಡಿದು ಶತ್ರುಶೇಷ ಬಗ್ಗು ಬಡಿಯಲು ಹೊರಟಿದ್ದಾರೆ. ಇದೇ ಕಾರಣಕ್ಕೆ ಆಂಧ್ರ ಪ್ರದೇಶದಲ್ಲಿ ಕೋಲಾಹಲವೆದ್ದಿದೆ. ಅಲ್ಲಿ ನಿಜಕ್ಕೂ ಏನಾಗುತ್ತಿದೆ? ಜಗನ್ ರೆಡ್ಡಿ ಮತ್ತು ಆತನ ಪುಂಡ ಗ್ಯಾಂಗು ಮಾಡಿದ ಪಾಪಗಳ ಮೂಟೆಯ ಭರ್ತಿಯಾದರೂ ಎಷ್ಟು? ಈಗ ಜೈಲಿಗೆ ಹೋಗಿರುವವರು, ಮುಂದೆ ಹೋಗಲಿರುವವರು ಯಾರು?
ಜಗನ್ ರೆಡ್ಡಿ ತಲೆತಪ್ಪಿಸಿಕೊಂಡು ಬಂದು Bengaluru ಪ್ಯಾಲೇಸ್ನಲ್ಲಿ ಅವಿತುಕೊಂಡಿರುವುದಾದರೂ ಏಕೆ? ಇವೆಲ್ಲವನ್ನೂ ತಿಳಿಯೋಣ ಬನ್ನಿ. ಒಂದು ಮಾತು, ಈ ಪೂರ್ತಿ ವಿಡಿಯೋ ನಿಮಗಿಷ್ಟವಾದರೆ ಕೆಳಗಿನ ಕಮೆಂಟ್ ಬಾಕ್ಸ್ನಲ್ಲಿ ಅಭಿಪ್ರಾಯ ತಿಳಿಸೋದು ಮರಿಬೇಡಿ. ಗೆಳೆಯರೇ, ಅದು 2019ರ ಚುನಾವಣೆ. ಆಂಧ್ರದಲ್ಲಿ ಚಂದ್ರಬಾಬು ನಾಯ್ಡು ಕೈಲಿದ್ದ ಅಧಿಕಾರ ಜಗನ್ ರೆಡ್ಡಿ ಕೈಗೆ ಬಂದಿತ್ತು. ಭರಪೂರ ಉಚಿತ ಗ್ಯಾರಂಟಿ ಘೋಷಿಸಿದ್ದ ಈತ ಫ್ರೀ ಬೀಸ್ಗಳ ಮೂಲಕ ಜನರನ್ನು ಮರಳು ಮಾಡಿದ್ದ. ಬರುಬರುತ್ತಲೇ ನಾಯ್ಡು ಸರ್ಕಾರದ ಎಲ್ಲ ಯೋಜನೆಗಳನ್ನು ರದ್ದುಪಡಿಸಿ ರಾಜಧಾನಿ ಬದಲಾವಣೆಯನ್ನು ಘೋಷಿಸಿದ. ನಿರ್ಮಾಣ ಹಂತದಲ್ಲಿದ್ದ ರಾಜಧಾನಿ ಅಮರಾವತಿ ಕಾಮಗಾರಿಗಳಿಗೆ ಬ್ರೇಕ್ ಹಾಕಿಬಿಟ್ಟ. 3 ರಾಜಧಾನಿ ಮಾಡುತ್ತೇನೆ ಎಂದ. 3 ದಿಕ್ಕಿನಲ್ಲೂ 3 ರಾಜಧಾನಿ ಇರಬೇಕು ಅಂದ. ಎಲ್ಲರೂ ವಿಶಾಖಪಟ್ಟಣಕ್ಕೆ ಶಿಫ್ಟ್ ಆಗಿಬಿಡಿ ಎಂದು ಅಪ್ಪಣೆ ಮಾಡಿದ. ಜನ ನಕ್ಕು ತುಗಲಕ್ಕೆ ಮತ ಹಾಕಿದವೆಲ್ಲ ಅಂದುಕೊಂಡರು. ಆಂಧ್ರದ ಬಹುದೊಡ್ಡ ನೀರಾವರಿ ಯೋಜನೆ ಪೋಲಾವರಂ ಪ್ರಾಜೆಕ್ಟ್ ನಿಲ್ಲಿಸಿದ ಜಗನ್ ರೆಡ್ಡಿ ಚಂದ್ರಬಾಬು ನಾಯ್ಡು ತಂದರು ಎಂಬ ಕಾರಣಕ್ಕೆ ಕಿಯಾ, ಹೋಂಡಾ ಸೇರಿದಂತೆ ಅನೇಕ ಉದ್ಯಮದವರಿಗೆ ಕಿರುಕುಳ ನೀಡತೊಡಗಿದ. ಪಾನ ನಿರೋಧ ಕಾನೂನು ಜಾರಿ ಮಾಡುತ್ತೇನೆ ಅಂದವನು ಸರ್ಕಾರದಿಂದಲೇ ಲಿಕ್ಕರ್ ಫ್ಯಾಕ್ಟರಿ ಆರಂಭಿಸಿ ಮಾರತೊಡಗಿದ. ಮಾಂಸ ತಿನ್ನಬೇಕಾ, ನೀವು ಸರ್ಕಾರದ ಸ್ಟಾಲ್ಗಳಲ್ಲೇ ಕೊಳ್ಳಬೇಕು ಎಂದು ಹುಕುಂ ಮಾಡಿದ. ಸಿನಿಮಾ ತೆರಿಗೆ ಹಿಗ್ಗಾಮುಗ್ಗ ಹೆಚ್ಚಿಸಿ ಫಿಲಂ ಇಂಡಸ್ಟ್ರಿಯನ್ನು ಕಾಡತೊಡಗಿದ. ದಿನ ಕಳೆದಂತೆ ಜಗನ್ ರೆಡ್ಡಿ ವರ್ತನೆ ಯಾವ ಮಟ್ಟಕ್ಕೆ ಮುಟ್ಟಿತು ಎಂದರೆ, ತಾನೊಬ್ಬ ರಾಜ, ಆಂಧ್ರಪ್ರದೇಶ ನನ್ನ ಸ್ವಂತ ರಾಜ್ಯ, ಇದು ನನ್ನದೇ ಸಾಮ್ರಾಜ್ಯ ಎಂಬಂತೆ ಆಡತೊಡಗಿದ. ಸಿಕ್ಕ ಸಿಕ್ಕಲ್ಲಿ ಸಾಲ ತಂದು ಕೆಲಸಕ್ಕೆ ಬಾರದ ಕಾರ್ಯಕ್ರಮಗಳಿಗೆ ಸುರಿಯತೊಡಗಿದ. ವಿಶಾಖಪಟ್ಟಣದ ಋಷಿಕೊಂಡ ಎಂಬಲ್ಲಿ 500 ಕೋಟಿ ರೂಪಾಯಿಯ ಅರಮನೆ, ವಿಜಯವಾಡ ಪಕ್ಕದ ತಾಡೇಪಲ್ಲಿಯಲ್ಲಿ ಅಮೆರಿಕದ ವೈಟ್ ಹೌಸ್ ಕೂಡ ನಾಚುವಂತ ಮತ್ತೊಂದು ಪ್ಯಾಲೇಸ್ ಕಟ್ಟಿಸಿಕೊಂಡ. ಸಚಿವಾಲಯಕ್ಕೆ ಬರದೆ ಅಲ್ಲಿಂದಲೇ ಸರ್ಕಾರ ನಡೆಸತೊಡಗಿದ. ಸರ್ಕಾರ ಸಾಲದಲ್ಲಿ ಮುಳುಗಿ ಹೋಯಿತು. ಜನರ ಕಷ್ಟ ಹೇಳತೀರದಾಯಿತು. ಉದ್ಯೋಗವಿಲ್ಲದ ಲಕ್ಷಾಂತರ ಮಂದಿ ಆಂಧ್ರ ಬಿಟ್ಟು ತೆಲಂಗಾಣದ ಹೈದರಾಬಾದ್, Karnataka ದ Bengaluru ಇಗೆ ದೊಡ್ಡ ಮಟ್ಟದಲ್ಲಿ ವಲಸೆ ಬರತೊಡಗಿದರು. ಒಂದು ರೀತಿಯ ಅರಾಜಕತೆ ಅಲ್ಲಿ ತಲೆದೋರಿತು. ಅಷ್ಟಕ್ಕೆ ಸುಮ್ಮನಾಗಿದ್ದರೆ ಆಗುತ್ತಿತ್ತೇನೋ? ಜಗನ್ ರೆಡ್ಡಿ ಸುಮ್ಮನಿರಲಿಲ್ಲ. ಸುಮ್ಮನಿರುವುದು ಆತನ ಜಾಯಮಾನವೂ ಅಲ್ಲ. ಪ್ರತಿಪಕ್ಷದಲ್ಲಿದ್ದ ತೆಲುಗುದೇಶಂನ ಮುಖಂಡರು, ಕಾರ್ಯಕರ್ತರ ಮಟ್ಟ ಹಾಕಲು ಹೊರಟು ಬಿಟ್ಟ. ಕೊನೆಗೆ ಪ್ರತಿಪಕ್ಷ ನಾಯಕ ಚಂದ್ರಬಾಬು ನಾಯ್ಡುವನ್ನು ಅಕ್ಷರಶಃ ಕಾಡತೊಡಗಿದ. ನಾಯ್ಡುವನ್ನು ಬೈದವರಿಗೆ ಬಕ್ಷೀಸಿನಂತೆ ಅಧಿಕಾರ ಕೊಡತೊಡಗಿದ. ಟಿಡಿಪಿ ನಾಯಕರನ್ನು ಹೆಚ್ಚು ಹೆಚ್ಚು ನಿಂದಿಸಿದವರಿಗೆ, ಅವರ ಮೇಲೆ ದೌರ್ಜನ್ಯ ನಡೆಸಿದವರಿಗೆ ಮಂತ್ರಿ ಸ್ಥಾನಗಳನ್ನು ಹಂಚತೊಡಗಿದ. ಮಂತ್ರಿ ಸ್ಥಾನ ಸಿಗುತ್ತೆ ಅಂದರೆ ಯಾವ ಶಾಸಕರು ಬಿಟ್ಟಾರೋ? ಚಂದ್ರಬಾಬು ನಾಯ್ಡು ಕುಟುಂಬ ಟಿಡಿಪಿ ನಾಯಕರನ್ನು ಪ್ರತಿನಿತ್ಯ ಕೆಟ್ಟಾತಿ ಕೆಟ್ಟ ಮಾತುಗಳಲ್ಲಿ ಮಾಧ್ಯಮಗಳಲ್ಲಿ ನಿಂದಿಸುವುದು, ಅವರ ಮೇಲೆ ಹಲ್ಲೆಗೆ ಕುಮ್ಮಕ್ಕು ನೀಡುವುದನ್ನು ಮಾಡತೊಡಗಿದರು. ಹೀಗೆ ಮಾಡಿ ಮಾಡಿಯೇ ಗುಡಿವಾಡ ಶಾಸಕ ಕೋಡಲಿ ನಾನಿ, ಗನ್ನವರಂ ಶಾಸಕ ವಲ್ಲಭನೇನಿ ವಂಶಿ, ಸತ್ತೆನಪಲ್ಲಿ MLA Ambati Rambabu, Nagari MLA ನಟಿ ರೋಜಾ ಮತ್ತಿತರರು ಜಗನ್ ಸಂಪುಟದಲ್ಲಿ ಮಂತ್ರಿಗಳಾಗಿ ಬಿಟ್ಟರು. ಆಮೇಲೆ ಆಂಧ್ರದಲ್ಲಿ ನಡೆದದ್ದು ಅಕ್ಷರಶಃ ಪೂರ್ತಿ ತೊಗಲಕ್ ದರ್ಬಾರ್.
ಮಿತ್ರರೇ, ಅದು 2021ರ ನವೆಂಬರ್ ತಿಂಗಳ ಚಳಿಗಾಲದ ಅಧಿವೇಶನದ ಸಮಯ. ಅಮರಾವತಿಯ ಸಚಿವಾಲಯದಲ್ಲಿ ವಿಧಾನಸಭೆ ಕಲಾಪ ನಡೆಯುತ್ತಿತ್ತು. ಈ ವೇಳೆಗೆ ಪೂರ್ತಿ ಮದೋನ್ಮತ್ತರಾಗಿದ್ದ ಜಗನ್ ಪಕ್ಷದ ಶಾಸಕರು, ಮಂತ್ರಿಗಳು ಪ್ರತಿನಿತ್ಯವೂ ಕಡಿಮೆ ಸಂಖ್ಯೆಯಲ್ಲಿದ್ದ ಟಿಡಿಪಿ ಶಾಸಕರನ್ನು ನಿಂದಿಸುವುದು, ಅವರ ನಾಯಕ ಚಂದ್ರಬಾಬು ನಾಯ್ಡುವನ್ನು ಏಕವಚನದಲ್ಲಿ ಬೈದು ಅವಮಾನಿಸುವುದು, ಚಾರಿತ್ರ್ಯಹರಣ ಮಾಡುವುದನ್ನು ನಿರಂತರವಾಗಿ ಮಾಡುತ್ತಿದ್ದರು. ಮೊದಲು ನಾಯ್ಡು ಪಕ್ಷದಲ್ಲೇ ಶಾಸಕನಾಗಿ ರಾಜಕೀಯಕ್ಕೆ ಬಂದಿದ್ದ ಕೋಡಲಿ ನಾನಿಯಂತೂ ಮುಖ್ಯಮಂತ್ರಿ, ಸ್ಪೀಕರ್ ಉಪಸ್ಥಿತಿಯಲ್ಲೇ ನೀನೊಬ್ಬ ದುರ್ಮಾರ್ಗ, ನೀಚಾತಿ ನೀಚ ಮನುಷ್ಯ, ರಾಜಕೀಯಕ್ಕಾಗಿ ಹೆಂಡತಿಯನ್ನು ಬೀದಿಗೆ ತಂದು ಬಿಡುತ್ತೀಯಾ ಮುಂತಾಗಿ ನಾಯ್ಡು ಅವರನ್ನು ನಿತ್ಯ ನಿಂದಿಸುತ್ತಿದ್ದ. ವಲ್ಲಭನೇನಿ ವಂಶಿ ಜೋರು ಧ್ವನಿಯಲ್ಲಿ ಅವಾಜು ಹಾಕುತ್ತಿದ್ದ. ರೋಜಾ ಅಂತೂ ಕೊಳಕು ಮಾತುಗಳ ಮಳೆಯನ್ನೇ ಸುರಿಸುತ್ತಿದ್ದಳು. ಇವರೆಲ್ಲರ ನಾಯಕ ಜಗನ್ ರೆಡ್ಡಿ ಇದನ್ನೆಲ್ಲ ಎಂಜಾಯ್ ಮಾಡುತ್ತಿದ್ದ. ಚಂದ್ರಬಾಬು ಮಾತನಾಡಲು ಎದ್ದರೆ ಸ್ಪೀಕರ್ ಮೈಕ್ ಕಟ್ ಮಾಡುತ್ತಿದ್ದರು. ಅಷ್ಟಾಗಿಯೂ ಟಿಡಿಪಿ ಶಾಸಕರು ಪ್ರತಿಭಟನೆಗೆ ಬಾವಿಗಿಳಿಯಲು ಹೋದರೆ ಜಗನ್ ರೆಡ್ಡಿ ಅವರಿಗೆ ಬಾಯಿಗೆ ಬಂದಂತೆ ಬೈಯುತ್ತಾ ಗದರಿಸುತ್ತಿದ್ದ. ಮುಖ್ಯಮಂತ್ರಿಯ ಗದರಿಕೆಗೆ ಟಿಡಿಪಿ ಶಾಸಕರು ತೆಪ್ಪಗಾಗುತ್ತಿದ್ದರು. ಕೆಲ ಜಗನ್ ಪಕ್ಷದ ಶಾಸಕರು ಗುಂಪು ಗುಂಪಾಗಿ ಟಿಡಿಪಿ ಶಾಸಕರ ಮೇಲೆ ಹಲ್ಲೆಗೆ ನುಗ್ಗುತ್ತಿದ್ದರು. ಅಧಿವೇಶನ ನಡೆದಾಗಲೆಲ್ಲ ಚಂದ್ರಬಾಬು ನಾಯ್ಡು ಮೇಲೆ ಮುಗಿಬೀಳುವುದು ತಪ್ಪುತ್ತಿರಲಿಲ್ಲ. ಜನರು ಕಲಾಪಗಳನ್ನು ಟಿವಿಯಲ್ಲಿ ನೋಡಿ ನೋಡಿ ಬೇಸತ್ತು ಹೋಗಿದ್ದರು. ಟಿಡಿಪಿ ಕಾರ್ಯಕರ್ತರು ತಮ್ಮ ನಾಯಕನಿಗೆ ಆಗುತ್ತಿರುವ ಅಪಮಾನದ ವಿರುದ್ಧ ರಾಜ್ಯದೆಲ್ಲೆಡೆ ಪ್ರತಿಭಟನೆ ನಡೆಸಲು ಹೊರಟರೆ ಪೊಲೀಸ್ ಬಲ ಬಳಸಿ ಹತ್ತಿಕ್ಕಲಾಗುತ್ತಿತ್ತು. ರಾಜಕೀಯ ಹತ್ಯೆಗಳು ಎಲ್ಲೆಡೆ ಭೀಕರ ವಾತಾವರಣ ಸೃಷ್ಟಿಸಿದ್ದವು. ಜನಸೇನಾ ಪಕ್ಷ ಪವನ್ ಕಲ್ಯಾಣ್ ಜನರಿಗೆ ಸಮಸ್ಯೆಯಾದ ಕಡೆ ಹೋಗಲು ಹೊರಟರೆ ಅಲ್ಲಿಯೇ ತಡೆಯಲಾಗುತ್ತಿತ್ತು. ಇದು ಯಾವ ಮಟ್ಟಕ್ಕೆ ಮುಟ್ಟಿತು ಅಂದರೆ ಪ್ರತಿಪಕ್ಷಗಳ ಕಾರ್ಯಕರ್ತರನ್ನು ವೈಎಸ್ಆರ್ಸಿಪಿ ಗೂಂಡಾಗಳು ಸಿಕ್ಕ ಸಿಕ್ಕಲ್ಲಿ ವಿನಾಕಾರಣ ಬಡಿಯುವಂತಾಯಿತು. ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹಳಿತಪ್ಪಿ ಹೋಯಿತು. ಈ ಹಂತದಲ್ಲಿ ಅದೊಂದು ದಿನ ವಿಧಾನಸಭೆಯಲ್ಲಿ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸುತ್ತಾ ಎದ್ದು ನಿಂತ ಚಂದ್ರಬಾಬು ನಾಯ್ಡು ಅವರ ಮೇಲೆ ಕೊಳಕು, ಏಕವಚನ, ಕೆಟ್ಟಾತಿಕೆಟ್ಟ ಮಾತುಗಳಲ್ಲಿ ನಿಂದಿಸತೊಡಗಿದ ಜಗನ್ ಗ್ಯಾಂಗ್ ಅಕ್ಷರಶಃ ಬೀದಿ ರೌಡಿಗಳ ಪಡೆಯಂತೆ ಆಡತೊಡಗಿತು. ಎಂದಿನಂತೆ ಮೌನವಾಗಿಯೇ ಕುಮಕ್ಕು ನೀಡುತ್ತಿದ್ದ ಸ್ಪೀಕರ್ ಸಮ್ಮುಖದಲ್ಲೇ ತುಂಬಿದ ವಿಧಾನಸಭೆಯಲ್ಲೇ ಚಂದ್ರಬಾಬು ನಾಯ್ಡು ಪತ್ನಿ, ಆಂಧ್ರದ ಸ್ವಾಭಿಮಾನ, ತೆಲುಗರ ಆತ್ಮಾಭಿಮಾನ ಎತ್ತಿ ಹಿಡಿದ ಎನ್.ಟಿ. ರಾಮರಾವ್ ಪುತ್ರಿ ಭುವನೇಶ್ವರಿ ಅವರ ಹೆಸರನ್ನು ಕಲಾಪಕ್ಕೆ ಎಳೆದು ತರಲಾಯಿತು. ಆಕೆಯೊಬ್ಬ ಜಾರಿಣಿ, ನಾರಾ ಲೋಕೇಶ್ ನಿನ್ನ ಮಗನೇ ಅಲ್ಲ ಎಂದು ಜಗನ್ ಗ್ಯಾಂಗಿನ ಮಂತ್ರಿ ದ್ವಾರಂಪುಡಿ ಚಂದ್ರಶೇಖರ್ ಅಂದುಬಿಟ್ಟ. ಅದಕ್ಕೆ ವಲ್ಲಭನೇನಿ ವಂಶಿ ಇತರರು ಧ್ವನಿಗೂಡಿಸಿದರು. ಜಗನ್ ಮಜಾ ತೆಗೆದುಕೊಳ್ಳತೊಡಗಿದ. ಟಿಡಿಪಿ ಶಾಸಕರ ಆಕ್ಷೇಪ ಪ್ರತಿಭಟನೆಗೆ ಬೆಲೆಯೇ ಇಲ್ಲದಂತಾಯಿತು. ವೈಎಸ್ಆರ್ಸಿಪಿ ಶಾಸಕರು ಮಂತ್ರಿಗಳ ಕೌರವ ಸಭೆಯಂತಾದ ಆ ವಿಧಾನಸಭೆ ನಡವಳಿಕೆಯನ್ನು ಇಡೀ ರಾಜ್ಯ ಟಿವಿಗಳಲ್ಲಿ ಕಣ್ಣಲುಗಿಸದೆ ವೀಕ್ಷಿಸಿತು.
ಮನೆಯಲ್ಲಿದ್ದ ಭುವನೇಶ್ವರಿಯವರನ್ನು ಸದನದಲ್ಲಿ ಅವಮಾನ ಮಾಡಿದ್ದು ಕಂಡು ದಿಗ್ಭ್ರಾಂತವಾಯಿತು. ಚಂದ್ರಬಾಬು ನಾಯ್ಡು, ಯಾವತ್ತಿಗೂ ರಾಜಕೀಯದೊಳಕ್ಕೆ ತಲೆ ಹಾಕದ ನನ್ನ ಪತ್ನಿಯ ಹೆಸರು ಎಳೆದು ತಂದು ಅವಮಾನ ಮಾಡುತ್ತೀರಾ? ನಾನು ಇಂದು ಒಂದು ಕ್ಷಣ ಈ ಸದನದಲ್ಲಿ ಇರಲಾರೆ, ಮುಖ್ಯಮಂತ್ರಿಯಾಗಿಯೇ ಇಲ್ಲಿಗೆ ವಾಪಸ್ ಬರುತ್ತೇನೆ ಎಂದು ಘೋಷಿಸಿ ಅಲ್ಲಿಂದ ಹೊರಟು ಬಿಟ್ಟರು.
హౌస్కి వస్తాను తప్ప అదర్వైజ్ నాకు ఈ రాజకీయాలు అవసరం లేదు. ఇది గౌరవ సభ, ఇది గౌరవ సభ కాదు. ఇలాంటి గౌరవ సభలో నేను ఉండనని మరొకసారి విజ్ఞప్తి చేస్తూ మీకు నమస్కారం. ప్రజలందరికీ విజ్ఞప్తి చేస్తున్నా, నా అవమానం మీరందరూ అర్థం చేసుకుని నిండు మనసుతో ఆశీర్వదించమని కోరుతూ అందరికీ నమస్కారం.
మీకు ఈ రోజే పతనం స్టార్ట్ అయింది. మీకు పతనం స్టార్ట్ అయింది ఇవాళ. మీకు పతనం స్టార్ట్ అయింది ఇవాళ. మీకు పతనం స్టార్ట్ అయింది. మళ్ళీ గవర్నమెంట్ లోకి వచ్చేస్తా.
ಮಾಧ್ಯಮಗೋಷ್ಠಿ ನಡೆಸಿ ಚಿಕ್ಕ ಮಕ್ಕಳಂತೆ ಬಿಕ್ಕಳಿಸಿ ಬಿಕ್ಕಳಿಸಿ ಅತ್ತು ಬಿಟ್ಟರು. ಜನರ ಬಳಿಗೆ ಹೊರಟು ಬಿಟ್ಟರು.
ఒక్కొక్కసారి
ಅವರ ನಡುವಿನಿಂದಲೇ ಸರ್ಕಾರದ ವಿರುದ್ಧ ಹೋರಾಟ ತೀವ್ರಗೊಳಿಸಿದರು. ಇಷ್ಟಾದ ಮೇಲೂ ಸುಮ್ಮನಿರದ ಜಗನ್ ಗ್ಯಾಂಗ್ ಚಂದ್ರಬಾಬು ನಾಯ್ಡು ಹೊರಗಿದ್ದರೆ ಮುಂಬರುವ ಚುನಾವಣೆಯಲ್ಲಿ ನಮ್ಮ ಗೆಲುವು ಸಾಧ್ಯವಿಲ್ಲ ಎಂದರಿತು ಇಲ್ಲದ ಹಗರಣವೊಂದನ್ನು ಸೃಷ್ಟಿಸಿ ಅರೆಸ್ಟ್ ಮಾಡಿಸಿಬಿಟ್ಟಿತು. ಅಲ್ಲಿಂದ ಆಂಧ್ರದ ರಾಜಕೀಯ ಚಿತ್ರಣವೇ ಬದಲಾಗಿ ಹೋಯಿತು. ಮಿತ್ರರೇ, ಚಂದ್ರಬಾಬು ನಾಯ್ಡು ಜೈಲಿನಲ್ಲಿದ್ದ 52 ದಿನಗಳಲ್ಲಿ ಆಂಧ್ರ ರಾಜಕಾರಣದ ಗಾಳಿಯ ದಿಕ್ಕನ್ನೇ ಬದಲಾಯಿಸಿದ್ದು ನಾರಾ ಲೋಕೇಶ್. ಹೌದು, ತನ್ನ ತಂದೆ ತಾಯಿಗಾದ ಅವಮಾನ, ಅನ್ಯಾಯದ ವಿರುದ್ಧ ಪಾದಯಾತ್ರೆ ಆರಂಭಿಸಿದ ಲೋಕೇಶ್ಗೆ ಜನರ ಅಭೂತಪೂರ್ವ ಬೆಂಬಲ ದೊರೆಯಿತು. ಜನಸೇನೆಯ ಪವನ್ ಕಲ್ಯಾಣ್ ಕೂಡ ಬೇಷರತ್ತಾಗಿ ಟಿಡಿಪಿಗೆ ಬೆಂಬಲ ಘೋಷಿಸಿಬಿಟ್ಟರು. ನಾರಾ ಲೋಕೇಶ್ ತನ್ನ ತಂದೆಯ ಬಂಧನದ ಬೆಳವಣಿಗೆಯನ್ನು ರಾಷ್ಟ್ರಮಟ್ಟದಲ್ಲಿ ಸದ್ದಾಗುವಂತೆ ನೋಡಿಕೊಂಡಿದ್ದಷ್ಟೇ ಅಲ್ಲ, ಕೇಂದ್ರದ ಬಿಜೆಪಿ ಪ್ರಮುಖರು ಮೋದಿ, ಅಮಿತ್ ಶಾ, ರಾಜನಾಥ್ ಸಿಂಗ್ ಸೇರಿ ಜಗನ್ ಅರಾಜಕತೆಯ ಇಂಚಿಂಚು ಮಾಹಿತಿಯನ್ನು ಕೇಂದ್ರದ ಎಲ್ಲ ನಾಯಕರ ಮುಂದಿಟ್ಟರು. ನ್ಯಾಯಾಂಗ ಸಮರದ ಮೂಲಕ ತಂದೆಯ ಬಿಡುಗಡೆಗೆ ಪ್ರಯತ್ನಿಸುತ್ತಾ, ತೀವ್ರವಾಗಿ ನೊಂದಿದ್ದ ತಾಯಿಗೆ ಆಸರೆಯಾಗುತ್ತಾ, ನೈತಿಕವಾಗಿ ಕುಸಿದು ಹೋಗಿದ್ದ ಕಾರ್ಯಕರ್ತರು ನಾಯಕರಿಗೆ ಧೈರ್ಯ ತುಂಬುತ್ತಾ ಮತ್ತೆ ಪಕ್ಷವನ್ನು ಮೇಲೆತ್ತಿ ನಿಲ್ಲಿಸಿಬಿಟ್ಟರು. 52 ದಿನಗಳ ನಂತರ ಹೊರಗೆ ಬಂದ ಚಂದ್ರಬಾಬು ನಾಯ್ಡು ಮಗನನ್ನು ಕಂಡು ಆನಂದ ಬಾಷ್ಪ ಸುರಿಸಿಬಿಟ್ಟರು. ತನ್ನ ತಂದೆ ತಾಯಿ ತೀವ್ರ ನೋವು ಸಂಕಷ್ಟಕ್ಕೆ ಸಿಲುಕಿದಾಗ ಒಬ್ಬ ಮಗ ಹೇಗಿರಬೇಕು ಎಂಬುದನ್ನು ಲೋಕೇಶ್ ತೆಲುಗುನಾಡಿಗೆ ತೋರಿಸಿಬಿಟ್ಟರು.
ಚಂದ್ರಬಾಬು ನಾಯ್ಡು ಜೈಲಿನಿಂದ ಹೊರಬರುವ ವೇಳೆಗೆ ಲೋಕೇಶ್ ಪವನ್ ಕಲ್ಯಾಣ್ ಜೋಡಿ ಇಡೀ ಆಂಧ್ರ ಜನತೆಯನ್ನು ಒನ್ ಸೈಡ್ ಮಾಡಿಬಿಟ್ಟಿದ್ದರು. ಯಾವಾಗ ಗಾಳಿ ಟಿಡಿಪಿ ಜನಸೇನೆ ಮೈತ್ರಿ ಪರ ಬೀಸುತ್ತಿರುವುದು ಸ್ಪಷ್ಟವಾಯಿತೋ ಬಿಜೆಪಿಯು ಇವರ ಕೂಟ ಸೇರಿಬಿಟ್ಟಿತು. ಚುನಾವಣೆಯಲ್ಲಿ ಆಕ್ರಮಣಕಾರಿ ಪ್ರಚಾರ ಮಾಡಿದ್ದ ನಾ.ರಾ. ಲೋಕೇಶ್ ಪ್ರತಿ ಪ್ರಚಾರ ಸಭೆಯಲ್ಲೂ ರೆಡ್ ಬುಕ್ ಒಂದನ್ನು ಎತ್ತಿ ತೋರಿಸುತ್ತಾ, 5 ವರ್ಷಗಳ ಕಾಲ ಯಾವ ಜಗನ್ ಗ್ಯಾಂಗಿನ ಸಚಿವ ಶಾಸಕರು ನಿಮ್ಮನ್ನು ಪರಿಪರಿಯಾಗಿ ಕಿತ್ತು ತಿಂದರೋ, ಟಿಡಿಪಿ ಕಾರ್ಯಕರ್ತರ ಹತ್ಯೆ ಅಲ್ಲಿಗೆ ಕುಮ್ಮಕ್ಕು ನೀಡಿದರೋ, ತನ್ನ ತಾಯಿಯನ್ನು ವಿಧಾನಸಭೆಯಲ್ಲಿ ಅವಮಾನಿಸಿದರೋ, ತಂದೆಯನ್ನು ಜೈಲಿಗೆ ಕಳುಹಿಸಿದರೋ ಅವರೆಲ್ಲರ ಹೆಸರು ಈ ರೆಡ್ ಬುಕ್ನಲ್ಲಿವೆ. ಆ ಪೈಕಿ ಒಬ್ಬನನ್ನೂ ಬಿಡುವುದಿಲ್ಲ. ನೀವು ನಮ್ಮನ್ನು ಗೆಲ್ಲಿಸಿ ಇವರನ್ನೆಲ್ಲ ಬಟ್ಟೆ ಬಿಚ್ಚಿ ಬೀದಿ ಬೀದಿಗಳಲ್ಲಿ ಓಡಿಸುವ ಹೊಣೆಯನ್ನು ನಾನೇ ತೆಗೆದುಕೊಳ್ಳುತ್ತೇನೆ ಎಂದು ಘೋಷಿಸುತ್ತಾ ಬಂದರು.
ఆ సన్నబియ్యం సన్నాసి చాలా పెద్ద తప్పు చేశాడు. రాజకీయాలకి ఎటువంటి సంబంధం లేని మన తల్లిని శాసనసభ సాక్షిగా అవమానించాడు. ఆ సన్నబియ్యం సన్నాసికి చెప్తున్నా, బ్రదర్, 9 నెలలు వచ్చేది మేమే. కడ్రాయర్తో గుడివాడలో ఊరేగింపు చేపించే బాధ్యత ఈ లోకేష్ తీసుకుంటాడు.
ಜಗನ್ ಆಡಳಿತದ ಅರಾಜಕತೆಗೆ ನೊಂದಿದ್ದ ಜನ ಸಾರಾಸಗಟಾಗಿ ಟಿಡಿಪಿ ಕೂಟಕ್ಕೆ ಮತ ಚಲಾಯಿಸಿಬಿಟ್ಟರು. ಗೆಳೆಯರೇ, ನಿಮಗೆ ಆಶ್ಚರ್ಯವಾಗಬಹುದು, ಅವತ್ತು ವಿಧಾನಸಭೆಯಲ್ಲಿ ಲೋಕೇಶ್ ತಾಯಿ ಭುವನೇಶ್ವರಿಯವರ ಬಗ್ಗೆ ತುಚ್ಛವಾಗಿ ಮಾತನಾಡಿದ್ದ ದಿನ ಯಾವೆಲ್ಲ ವೈಎಸ್ಆರ್ಸಿಪಿ ಶಾಸಕರು ಸದನದಲ್ಲಿ ಇದ್ದರೋ ಅವರೆಲ್ಲರನ್ನೂ ಜನ ಚುನಾವಣೆಯಲ್ಲಿ ಸಾರಾಸಗಟಾಗಿ ಸೋಲಿಸಿಬಿಟ್ಟಿದ್ದಾರೆ. ಜಗನ್ ಪಕ್ಷದಿಂದ ಈಗ ಗೆದ್ದಿರುವ 11 ಜನ ಶಾಸಕರ ಪೈಕಿ 6 ಮಂದಿ ಅವತ್ತು ಸದನಕ್ಕೆ ಗೈರು ಹಾಜರಾದವರು, 4 ಮಂದಿ ಹೊಸಬರು. ದ್ರೌಪದಿಯ ವಸ್ತ್ರಾಪಹರಣವಾದ ದಿನ ಕೌರವ ಸಭೆಯಲ್ಲಿದ್ದ ಯಾರೊಬ್ಬರೂ ಕುರುಕ್ಷೇತ್ರ ಯುದ್ಧದಲ್ಲಿ ಬದುಕುಳಿಯಲಿಲ್ಲವಲ್ಲ. ಆ ಪ್ರಸಂಗವನ್ನು ಇದು ನೆನಪಿಗೆ ತರುತ್ತದೆಯಲ್ಲವೇ? ಇರಲಿ, ಈಗ ಆಂಧ್ರದಲ್ಲಿ ನಾ.ರಾ. ಲೋಕೇಶ್ ಜನರಿಗೆ ಮಾತು ಕೊಟ್ಟಂತೆ ರೆಡ್ ಬುಕ್ ಓಪನ್ ಮಾಡಿಕೊಂಡು ಕೂತಿದ್ದಾರೆ. ಗನ್ನವರಂ ಟಿಡಿಪಿ ಕಚೇರಿ ಧ್ವಂಸಗೊಳಿಸಿದ ಪ್ರಕರಣದಲ್ಲಿ ಮಾಜಿ ಸಚಿವ ವಲ್ಲಭನೇನಿ ವಂಶಿ ಅರೆಸ್ಟ್ ಆಗಿದ್ದಾನೆ. ಮೊನ್ನೆ ಚುನಾವಣಾ ನೀತಿ ಸಂಹಿತೆ ಉಲ್ಲಂಘಿಸಿ ಗುಂಟೂರು ಮೆಣಸಿನಕಾಯಿ ಯಾರ್ಡ್ನಲ್ಲಿ ಕಾನೂನು ಬಾಹಿರ ದೊಂಬಿ ಮಾಡಿದ ಜಗನ್ ರೆಡ್ಡಿ, ಕೋಡಲಿ ನಾನಿ, ಅಂಬಟಿ ರಾಮಬಾಬು ವಿರುದ್ಧ ಪ್ರಕರಣ ದಾಖಲಾಗಿದೆ. ಜಗನ್ ರೆಡ್ಡಿ ಹಗಲೆಲ್ಲ ಆಂಧ್ರದಲ್ಲಿದ್ದರೆ ಹೊತ್ತು ಮುಳುಗುವ ಮುಂಚೆ ಬಂದು Bengaluru ಪ್ಯಾಲೇಸ್ ಸೇರಿಕೊಳ್ಳುವ ಅಭ್ಯಾಸ ರೂಢಿಸಿಕೊಂಡಿದ್ದು ತಕ್ಷಣಕ್ಕೆ ಆತ ಬಂಧನದ ಭೀತಿಯಲ್ಲಿದ್ದಾನೆ. ಇದು ಇವತ್ತಿನ ವಿಶೇಷ. ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಆ ಮುಂದಿನ ವಿಡಿಯೋ ಯಾವ ವಿಚಾರದ ಬಗ್ಗೆ ಇರಲಿ ಎಂಬ ಬಗ್ಗೆ ದಯಮಾಡಿ ಸಲಹೆ ಕೊಡಿ. ಕೆಳಗಿನ ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಸಲಹೆ ದಾಖಲಿಸಿ. ನಮಸ್ಕಾರ.
ನಿರಂತರ ವಿಡಿಯೋಗಳಿಗಾಗಿ Neethi Media YouTube channel subscribe ಮಾಡಿ. ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಿಮಗೆ ಇಷ್ಟವಾಗಿರೋ ಈ ವಿಡಿಯೋ ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ.